Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮನೆಯಲ್ಲೇ ಬೆಣ್ಣೆ ಯಾವ ರೀತಿ ಮಾಡೋದಂತ ನಿಮಗೂ ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. 2 ನಿಮಿಷದಲ್ಲಿ ಬೆಣ್ಣೆ ರೆಡಿ ಮಾಡ್ಕೊಬೋದು. ಬನ್ನಿ, ಯಾವ ರೀತಿ ಮಾಡೋದಂತ ನಿಮಗೂ ತೋರಿಸ್ತೀನಿ. ಮನೆಯಲ್ಲೇ ಮಾಡಿದ್ರೆ ತುಂಬ ಒಳ್ಳೆಯದಲ್ವ? ಆಚೆ ಕಡೆ ಅಷ್ಟೊಂದೇನು ಟೇಸ್ಟಿಯಾಗಿರಲ್ಲ, ಮನೆಗೆ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ನಾನಿದು ಒಂದು ವಾರ ಕೂಡಿಕ್ಕಿರೋಕ್ಕೇನೆ. ಬನ್ನಿ, ಇದನ್ನ ಮಿಕ್ಸಿಗೆ ಹಾಕಿ ತೋರಿಸ್ತೀನಿ ಬೆಣ್ಣೆ ಯಾವ ರೀತಿ ಮಾಡೋದು ಅಂತ. ಮತ್ತು ಒಂದು ಸ್ವಲ್ಪ ನೀರು. ಇದನ್ನ ಮಿಕ್ಸಿಗೆ ಹಾಕೊಂಬಂದು ತೋರಿಸ್ತೀನಿ. ನೋಡಿ, ನಾನು ಬಿಸಿನೀರಲ್ಲಿ ಕೈ ಅದ್ಕೊಂಡಿದ್ದೀನಿ, ಯಾಕಂದರೆ ಕೈ ಮೆತ್ತು ಬಿಡುತ್ತೆ ಅಂತ. ಬನ್ನಿ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಇನ್ನೂ ಸ್ವಲ್ಪ ಇನ್ನೂ ಉಳಿದಿರೋದನ್ನು ಇನ್ನೂ ಒಂದು ಸತಿ ಮಿಕ್ಸಿಗೆ ಹಾಕಿ ತೋರಿಸ್ತೀನಿ. ನಾನು 3 ಸತಿ ಹಾಕಿದ್ದೀನಿ. ಬನ್ನಿ ಕಾಯಿಸಿ ತೋರಿಸ್ತೀನಿ. ನೋಡಿ, ಕಾಯ್ತಾ ಇದೆ. ಒಂದೆರಡು ನಿಮಿಷ ಕಾಯಿಸಿದ್ರೆ ಸಾಕು. ಈ ಬುರ್ಗೆಲ್ಲ ಕಮ್ಮಿ ಆಗಬೇಕು ಫುಲ್ಲು. ನೋಡಿ, ಆಗಿದೆ ಈಗ. ನೋಡಿ, ಬುರ್ಗೆಲ್ಲ ಕಮ್ಮಿ ಆಗಿದ್ದರೆ ತುಪ್ಪ ರೆಡಿಯಾಗಿದೆ ಅಂತ. ಇದು ಒಂದೆರಡು ಐಟಮ್ ಹಾಕ್ತೀನಿ ನೋಡಿ, ಅದರಲ್ಲಂತೂ ತುಂಬ ಸ್ಮೆಲ್ಲು ಟೇಸ್ಟಿಯಾಗಿರುತ್ತೆ. ಏಲಕ್ಕಿ ಒಂದು, ಮತ್ತು ಕರಿಬೇವು.
ನಾವು ಕರಿಬೇವು ಹಾಕಿದ್ರೆ ಒಂಥರ ಸಿಟ್ ಸಿಟ ಅಂದರೆ ಆಗಿದೆ ಅಂತ. ಇಷ್ಟೊತ್ತು ನೋಡಿದ್ರಲ್ಲ ಯಾವ ರೀತಿ ಬಂತು ಅಂತ. ನೀವು ಒಂದು ಸತಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೊತ್ತು ವಿಡಿಯೋ ನೋಡಿಕ thank you, bye bye. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. Super smell. Okay, bye. Next ವಿಡಿಯೋದಲ್ಲಿ ಸಿಗ್ತೀನಿ.